ಆತ್ಮೀಯ ಕೃಷಿ ಬಾಂಧವರೇ, ಇದೇ ಬರುವ ತಾರೀಕು 14-11-2025 ಶುಕ್ರವಾರದಂದು ನಡೆಯುವಂಥ ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಸಹಕಾರಿ ಸಪ್ತಾಹವನ್ನು ಮಡಂತ್ಯಾರು ಕೃಷಿ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ನಡೆಸುವುದು ನಮಗೆ ಎಲ್ಲರಿಗೆ ತಿಳಿದಿರುತ್ತದೆ. ಬಹಳ ಒಂದು ಸಂತೋಷದ ವಿಚಾರ. ಬಹುಶಃ ಮಡಂತ್ಯಾರಿನ ಇತಿಹಾಸದಲ್ಲಿ ಇದೊಂದು ಅದ್ದೂರಿಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತಿದ್ದೇವೆ. 1970ರಿಂದ ಸುದೀರ್ಘ ಅವಧಿಯಲ್ಲಿ 55 ವರ್ಷವನ್ನು ಪೂರೈಸಿರುವಂತಹ ಈ ಮಡಂತ್ಯಾರು ಕೃಷಿ ಪತ್ತಿನ ಸಹಕಾರಿ ಸಂಘ ಹಲವಾರು ಜನೋಪಯೋಗಿ ಕೆಲಸ, ಜನರಿಗೆ ಬೇಕಾದಂತ ಸೌಲಭ್ಯವನ್ನು ಹಾಗೂ ಇತರ ಜನರ ತೊಂದರೆಗಳಿಗೆ ಸ್ಪಂದಿಸುತ್ತಾ ಈವರೆಗೆ ಬಹಳ ಒಂದು ತಾಲೂಕಿನಲ್ಲಿ ಹೆಸರುವನ್ನು ಪಡೆದಿರುವಂತಹ ಈ ಸಂಸ್ಥೆ ಇನ್ನಷ್ಟು ಮೇಲೆತ್ತರಕ್ಕೆ ಬೆಳೆಯಬೇಕೆಂದು ನಮ್ಮೆಲ್ಲರ ಆಶಯ. ಅದೇ ರೀತಿಯಲ್ಲಿ 1970ರಿಂದ ಹಿಂದಿನ ಹಿರಿಯರು ಮಾಡಿಕೊಟ್ಟಂತ ಯೋಜನೆ ಇತ್ತ, ಅದನ್ನು ಇವಾಗ ಜೋಯಲ್ ಮೆಂಡೋನ್ಸಾ ಮತ್ತು ಅವರ ತಂಡದವರು ಮುಂದುವರಿಸಿಕೊಂಡು ಹೋಗ್ತಿದ್ದಾರೆ. ಬಹಳ ಒಂದು ಖುಷಿಯ ವಿಚಾರವಾಗಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಚಂದಗೊಳಿಸಿಕೊಟ್ಟು ತಮ್ಮ ಮಡಂತ್ಯಾರು ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಉತ್ತಮವನ್ನು ಸಲಹೆ ಸೂಚನೆಯನ್ನು ತಾವು ಕೂಡ ನೀಡುತ್ತಾ ಮುಂದಕ್ಕೆ ಈ ಯಾವ ರೀತಿ ಬೆಳವಣಿಗೆಯನ್ನು ಮಾಡಬೇಕು ಈ ಸಂಸ್ಥೆ ಎನ್ನುವ ಒಂದು ಸಲಹೆ ಸೂಚನೆ ಕೂಡ ಕೊಡುವಂತಹ ವ್ಯವಸ್ಥೆ ಇದೆ. ಅದೇ ರೀತಿಯಲ್ಲಿ ಮತ್ತೊಂದು ವಿಚಾರ ವಿಶೇಷ ಅಂತ ಹೇಳಿದ್ರೆ, ನಮ್ಮ ಹಳೆಯ ಕಾಲದ ಕೃಷಿ ಸಲಕರಣೆಗಳನ್ನು ಉಪಯೋಗ ಮಾಡ್ತಿದ್ದಾರೆ. ಅದನ್ನು ಕೂಡ ಪ್ರದರ್ಶನ ಮಾಡುವಂತ ವ್ಯವಸ್ಥೆಯನ್ನು ಕೂಡ ನಮ್ಮ ಸಹಕಾರಿ ಸಂಘದವರು ಮಾಡ್ತಾ ಇದ್ದಾರೆ. ಅದು ಬಹಳ ಒಳ್ಳೆಯ ವಿಚಾರ. ಮಡಂತ್ಯಾರು ಸಹಕಾರಿ ಸಂಘದ ಹತ್ತಿರದಿಂದ ರಾಜ್ಯ ರಸ್ತೆಯಿಂದ ಹೋಗಿ ಮಡಂತ್ಯಾರು ಚರ್ಚ್ ಗ್ರೌಂಡ್ ತನಕ ಈ ಒಂದು ಅದ್ದೂರಿಯ ಮೆರವಣಿಗೆ ನಡೀತದೆ. ತಾವೆಲ್ಲರೂ ಅದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಚಂದಗೊಳಿಸಿಕೊಡ್ಬೇಕಾಗಿ ನಮ್ಮೆಲ್ಲರಲ್ಲಿ ಈ ಸಹಕಾರಿ ಸಂಘದ ಪರವಾಗಿ ಹಾಗೂ ನಾನು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ತಿದ್ದೇನೆ.